ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. So ಇವತ್ತಿನ ವೀಡಿಯೋದಲ್ಲಿ ಮಾರ್ಕೆಟಿಂದ ಸ್ಟಾರ್ಟ್ ಮಾಡಿದ್ನಿ. ಸುಂಕದಕಟ್ಟೆ ಮಾರ್ಕೆಟ್ಗೆ ಹೋಗಿದ್ದೆ. ಸೊ ತರಕಾರಿ ಎಲ್ಲ ತರಬೇಕಿತ್ತು, ಪಾಪುನೆಲ್ಲ ಬಿಟ್ಬಿಟ್ಟು ಹೋಗಿದ್ದೆ. ನಮ್ಮ ಚಿನ್ನಿ ಬರೋಷ್ಟೊತ್ತಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿದ್ಲು ಇಬ್ಬರೂ. ಮಧ್ಯಾಹ್ನ ಟೈಮು ಎಲ್ಲ ಊಟ ಮಾಡಿಸ್ಬೇಕಿತ್ತು, ಅದಕ್ಕೂ ಮುಂಚೆನೇ ಸ್ನಾನ ಮಾಡಿಸ್ಲು. ಅಳ್ತಾ ಇದ್ನಂತೆ. ಸೊ ಅದಕ್ಕೋಸ್ಕರ ನೀರಲ್ಲಿ ಆಟ ಆಡ್ಸೋಕೆ ಕರ್ಕೊಂಡೋಗಿ ಹಾಗೆ ಸ್ನಾನ ಮಾಡಿಸ್ಕೊಬಂದು ರೆಡಿ ಮಾಡ್ತಾಯಿದ್ಲು. ಚಿನ್ನಿ ಇದ್ದಾಗ ಅದೇ ಈ ಥರ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೆ. ಅದಾದಮೇಲೆ ಒಂದು ಅಮೆಝಾನಿಂದ ಒಂದು ಪ್ರಾಡಕ್ಟ್ ಕೂಡ ಬಂದಿತ್ತು. ಸೊ ಅದೇನು ಅಂತ ತೋರಿಸ್ತೀನಿ. ನಾನು ಅಕ್ಕೋರ ಮನೆ ಹತ್ರ ಗಾಡಿ ತೊಗೊಂಡು ಹೋಗೋಣ ಅಂತ ಹೋಗಿದ್ದೆ, ಅಲ್ಲೇ ಬಂದಿತ್ತು. ಸೊ ಅಲ್ಲಿಂದ ತೊಗೊಬಂದು ಮತ್ತೆ ನಮ್ಮ ಚಿನ್ನು ಕೈಲಿ ಇಲ್ಲಿ ಇಡಿಸ್ದೆ. ಗಾಡೀಲಿ ಡ್ರಾಪ್ ಮಾಡಿಬಿಟ್ಟು ಹೋದೆ. ಅವನು ಎತ್ಕೊಂಡು ಮೇಕ್ ಬಂದ, ವೆಯ್ಟ್ ಏನಿಲ್ಲ. ಸೊ ಹಾಗಾಗಿ ಅದಾದಮೇಲೆ ನಮ್ಮ ಚಿರುಗೆ admission ಕೂಡ ಮಾಡಬೇಕಿತ್ತು. ಸೊ ಅದಕ್ಕೆ ದುಡ್ಡೆಲ್ಲ ಕೌಂಟ್ ಮಾಡಿ ಮಡಿಕೋತಾ ಇದ್ದೀನಿ. ಇವತ್ತು ಹೋಗಿ admission ಮಾಡಿಬಿಟ್ಟು ಬಂದುಬಿಡೋಣ ಅಂತ. ನಿಮಗೆ ವೀಡಿಯೋ ಇದು ಸ್ವಲ್ಪ ಲೇಟಾಗಿ ಬರುತ್ತೆ. ಸೊ ನಾನು ಒಂದು ವಾರ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ವೀಡಿಯೋ. ಸೊ ಅದಾದಮೇಲೆ ಅಮೆಝಾನಿಂದ ಬಂದಿತ್ತಲ್ಲ, ಸೊ ಅದನ್ನ ನೋಡೋಣ ಅಂತ. ಏನಿಲ್ಲ, ಶಟ್ಲ್ ಕಾಕ್ನ ಬುಕ್ ಮಾಡಿದ್ದೆ. ಸೊ ಶಟ್ಲ್ ಕಾಕು ಇಷ್ಟು ದೊಡ್ಡ ಬಾಕ್ಸಲ್ಲಿ ಬರುತ್ತಾ ಅಂತ ಕೇಳಿದ್ರೆ ನಿಜವಾಗ್ಲೂ ಇಲ್ಲ. ಆ ಶಟ್ಲ್ ಕಾಕ್ ಹಾಗೆ ನಾನು ರಿಂಗ್ ಲೈಟ್ನ ಕೂಡ ಬುಕ್ ಮಾಡಿದ್ದೆ. ರಿಂಗ್ ಲೈಟ್ ರಿವ್ಯೂ ಏನಿದ್ರು ಬೇರೆ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಇದು ಲಾಂಗ್ ಆಗುತ್ತೆ ವಿಡಿಯೋ, ಅದಕ್ಕೋಸ್ಕರ. ಈ ಶಟ್ಲ್ ಬ್ಯಾಟ್ ಬಗ್ಗೆ ನಂಗೆ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಆಡೋಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ. ಬಟ್ ಹೈ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನಾರ್ಮಲ್ ಬಳೆ ಸ್ಟೋರು, ಬ್ಯಾಂಗಲ್ ಸ್ಟೋರ್ಸ್ ಎಲ್ಲ ನೀವು ತಗೊಂಡಿರ್ತೀನಿ ಅಂದರೆ ಇದು ಬೆಸ್ಟ್. ಆನ್ಲೈನಲ್ಲಿ ತುಂಬಾ ಚೆನ್ನಾಗಿದೆ. ಶಟಲ್ ಮಾತ್ರ ಬುಕ್ ಮಾಡಿದ್ವಿ, ಶಟಲ್ ಬ್ಯಾಟ್ ಬಂದಿತ್ತು. ಕಾಕ್ ಮಾತ್ರ ಇಲ್ಲೇ ಬ್ಯಾಂಗಲ್ ಸ್ಟೋರಲ್ಲಿ ಸಿಗ್ತವೆ. ಸೊ ಅದಕ್ಕೋಸ್ಕರ ನಾವು ಅದೊಂದನ್ನೇ ಬುಕ್ ಮಾಡಿದ್ವಿ. ಅದಾದಮೇಲೆ ತೊಗೊಂಡು ಆಡಿದ್ವಿ. ತುಂಬಾ ಚೆನ್ನಾಗಿ ಆಟ ಆಡ್ಬೋದು ಮಾತ್ರ. ಅಂದರೆ ಕ್ಲಿಯರ್, ಅಂದರೆ ಗಾಳಿ ಬೀಸ್ತಾ ಇಲ್ಲ ಅಂತ ಅಂದರೆ ಮಾತ್ರ ಚೆನ್ನಾಗಿ ಆಟ ಆಡ್ಬೋದು. ಗಾಳಿ ಬೀಸ್ತಾ ಇದೆ ಅಂದರೆ ಒಂದೊಂದ್ಸತಿ ಮಳೆ ಬರಬೇಕಾದ್ರೆ ಆ ಕಡೆ ಈ ಕಡೆ ಹೆಂಗೆ ಬೇಕು ಹಂಗೆ ಆಡುತ್ತೆ ಗಾಳಿ, ಆವಾಗ ಆಡೋದಕ್ಕಾಗಲ್ಲ. ಅದರ್ವೈಸ್ ಸೂಪರಾಗಿದೆ. ನಾವು ಆನ್ಲೈನಲ್ಲಿ ಸರ್ಚ್ ಮಾಡೋಕ್ಕೂ ಮುಂಚೆ ಇಲ್ಲೇ ಲೋಕಲ್ ಶಾಪ್ಗಳಲ್ಲೂ ನೋಡಿದ್ವಿ, ಬ್ಯಾಂಗಲ್ ಸ್ಟೋರಲ್ಲೆಲ್ಲ. ಸೊ 450 ಮತ್ತು 250ಗೂ ಇದೆ, ಬಟ್ ಅಷ್ಟು ಕ್ವಾಲಿಟಿ ಇಲ್ಲ. 450ಗೆ ಇರೋದು ಅಷ್ಟು ಕ್ವಾಲಿಟಿ ಇಲ್ಲ. ಸೊ ಇನ್ನು 150 ಅಲ್ವಾ, 600 ರುಪೀಸ್ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಹೈ ಕ್ವಾಲಿಟಿ ಅಂದರೆ ರಿವ್ಯೂ ಎಲ್ಲ ನೋಡಿದ್ವಿ, ಎಲ್ಲ 5 ಸ್ಟಾರ್ ಕೊಟ್ಟಿದ್ದರು.
ಅಕ್ಕ, ಅದೇನು?
ಸೊ ಹಾಗಾಗಿ ನಾವು ಇದನ್ನ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ. ಇದರ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಇದ್ರ ಪ್ರೈಸ್ ಬಂದು 600 rupees.
Off.
Power Tech 100. Hi hello friends, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತು ಗುರುವಾರ. ನಮ್ಮ ಚಿರೋದು admission ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಕರ್ಕೊಂಡೋಗಿ admission ಮಾಡ್ಬಿಟ್ಟು ಬರೋಣ ಅಂತ. ನಮ್ಮ ಅಕ್ಕ ಕೂಡ ಪೂರ್ಣ ಅದೇ ಸ್ಕೂಲಿಗೆ ಸೇರಿಸ್ತಾ ಇದ್ದಾಳೆ. admission ಅವಳು ಆಲೇ ಬೆಳಗ್ಗೆನೆ ಮಾಡಿದ್ಲು. ಈಗ ಟೈಮ್ ಬಂದು 3 ಗಂಟೆ 3:30 ಆಗ್ತಾಯಿದೆ. ಈಗ ಹೋಗಿ ನಾನು admission ಮಾಡ್ಬಿಟ್ಟು ಬರ್ತೀನಿ. ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹೋಗಿ ತರಕಾರಿನೂ ಕೂಡ ತಗೊಬಂದೆ.
ಈಗ ನಾನು ಮತ್ತು ಚಿನ್ನಿ, ಬೆಳ್ಳಿ ಇವನು ಇಲ್ಲಿ ಬಂದಿದ್ದಾನೆ, ಆದರೆ ಬರೋದ ಇಲ್ಲೇ ಕುತ್ಕೋತಾನೆ. ಎಲ್ಲ ಅವನು ಚಿರು ಚಿರು ಹೋಗ್ತಾ ಇದ್ದೀವಿ.
ಬತ್ತೀನೋ?
ಚಿನ್ನಿ ಏನೋ ಸ್ಕೂಲ್ ನೋಡಬೇಕು ಚಿರುದು ಅಂತ ಅಂದು, ಸೊ ಅದಕ್ಕೋಸ್ಕರ ಕರ್ಕೊಂಡು ಹೋಗಿದ್ದೀನಿ. ಸೊ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಹಾಗೆ ನೋಡ್ತಾ ಇರಿ. ಇವನ್ ಹಿಡ್ಕೊ, ಇವನು
ಬಾ ಮಗ್ನಿ, ವಿ ಪಿ ಹೋಗೋಣ.
ಅಮೌಂಟ್ ತಗೋಬತ್ತೀನಿ. ಪಿ ಪಿ ಅಕ್ಕ ಕರ್ಕೊಂಡು ಹೋಯ್ತಾಳೆ. ಪಿ ಚಂದು ಹಾಕಿಸ್ಕೊ, ಬೇಗ ಹೋಗೋಣ. ಪಾರ್ಸೆಲ್ ಇಲ್ಲಿದೆ ಪರ್ಸ್.
ಎಲ್ಲ ಆಫ್ ಮಾಡಿದ್ರ ಅಲ್ಲಿ ಒಳಗಡೆ ಆಫ್ ಮಾಡಿದ್ರಾ?
ಫೈನಲಿ ನನ್ನ ಮಗ ಸ್ಕೂಲ್ಗೆ ಹೋಗೋದಕ್ಕೆ admission ಮಾಡೋಕ್ಕೆ ಹೊರಟೆ. ನನ್ನ ಮಗನಿಗೆ ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು, ಅವ್ನು ನಿಜವಾಗ್ಲೂ ಅದೇ ಥರ ಮೊದಲು ಸ್ಟಾರ್ಟಿಂಗ್ ಥರ ಅಳ್ತಾನ ಇಲ್ಲ ರೆಗ್ಯುಲರಾಗಿ ಹೋಗ್ತಿತ್ತಲ್ಲ ಆ ಥರ ಹೋಗ್ತಾನ ಅಂತ. Thank god ಅಂತಲೇ ಹೇಳ್ಬೋದು. ಚೆನ್ನಾಗಿ ರೆಡಿ ಆದ. ಹೋಗೋಕ್ಕೆ ಇಂಟ್ರೆಸ್ಟ್ ಆಗಿತ್ತು. ಮನೇಲಿದ್ದು ಅವನಿಗೆ ಬೋರ್ ಹಿಡ್ಬಿಟ್ಟಿತ್ತು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ರೆಡಿ ಆದ. ಇವತ್ತು ರಾಯರ ವಾರ ಆಗಿರೋದ್ರಿಂದ ನನ್ನ ಹಸ್ಬೆಂಡು ಕೂಡ ಇವತ್ತೇ admission ಮಾಡು ಅಂತ ಹೇಳಿದರು. ಸೊ ನಾನು ಅಮೌಂಟ್ ಮನೇಲಿರೋದು ನೆನಪಿರಲಿಲ್ಲ. ಸೊ ಹಾಗಾಗಿ ಸಂಜೆ ಆಗೋಯ್ತು ನಾನು admission ಮಾಡೋಷ್ಟೊತ್ತಿಗೆ. ಬೆಳಗ್ಗೆನೇ ನಮ್ಮ ಅಕ್ಕ admission ಮಾಡೋಣ ಅಂತ ಅಂದ್ಬಿಟ್ಟು ರಜೆ ಹಾಕಿದ್ಲು, ಇಬ್ಬರು ಮಕ್ಕಳಲ್ವಾ. ಸೊ ನಮ್ಮ ಚಿನ್ನನ ಅಲ್ಲಿ admission ಮಾಡಿ ಬಂದು, ಅದಾದಮೇಲೆ ನಮ್ಮ ಪೂರ್ನು ಕೂಡ ಈ ಸಲ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಅವನು ಫ್ರೀ ನರ್ಸರಿಗೆ ಸೇರಿಸ್ತಾ ಇದ್ದಾರೆ. ಸೊ ಈ ಮ್ಯಾಕ್ಸ್ ಸ್ಕೂಲ್ಗೆ ಹೋಗ್ತೀನಿ ಅಂತ ಅವನ ಅಣ್ಣ ಚಿರು ಅಣ್ಣ ಹೋಗೋ ಸ್ಕೂಲ್ಗೆ ಹೋಗ್ತೀನಿ ಅಂತಿದ್ನಂತೆ. ಸೊ ಹಾಗಾಗಿ ಇಲ್ಲೇ ಸೇರಿಸಿದ್ದಾರೆ. ಎಜುಕೇಷನ್ ವೈಸ್ ತುಂಬ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಸೊ ನೋಡೋಣ, ಬೆಟರ್ ಅಂದರೆ ಈಗ ಫ್ರೀ ನರ್ಸರಿ LKG ಅಲ್ವಾ, ಅಷ್ಟಾಗಿ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಕೂಡ admission ಮಾಡಿ ಬಂದೆ. ಫಸ್ಟು 9,000 ಏನೋ ಇತ್ತು ಅಷ್ಟೇ. ಹಂಗಾಗಿ ನಾನು ಪಾಪು ಚಿಕ್ಕವನಲ್ವ, ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಲ್ಲಿ admission ಮಾಡಿದ್ದೆ. ಈಗ 14,000 ಆಗಿದೆ. ಅದಾದಮೇಲೆ ನಮ್ಮ ಚಿರುಗೆ ಬಂದು 20 ಇದೆ. ನಾನು 10 ಬುಕ್ ಮಾಡಿಬಿಟ್ಟು, ಅಂದರೆ 10 ಪೇ ಮಾಡಿಬಿಟ್ಟು ಬುಕ್ಸ್ನ ಇಸ್ಕೊಬಂದೆ. ರ್ಯಾಪರೆಲ್ಲ ಹಾಕಿಟ್ಬಿಟ್ರೆ ನನಗೂ ತುಂಬ ಈಸಿ ಆಗುತ್ತೆ. ಇಲ್ಲಿ ತುಂಬ ಲೇಟ್ ಆಗಿಬಿಟ್ರೆ ಆಮೇಲೆ ನಾನು ತುಂಬ ಲೇಟಾಗಿ ಬುಕ್ಸ್ ಇಸ್ಕೊಂಡೆ ಅಂತಂದರೆ ನನಗೆ ಆಮೇಲೆ ಅರ್ಜೆಂಟ್ ಮಾಡಿಬಿಡ್ತಾರೆ ಬುಕ್ಸ್ನ ಕೊಡೋದಕ್ಕೆ, ಈಸ್ಕೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ ಈಗಲೇ ಈಸ್ಕೊಂಡು ಬರ್ತಾಯಿದ್ದೀನಿ.
admission ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದೀವಿ. ಇನ್ನೊಂದು 3:45 ಆಗಿದೆ. ಇನ್ನು 4 ಗಂಟೆಗೆ ಪಾರ್ಕ್ ಎಲ್ಲ ಓಪನ್ ಆಗುತ್ತೆ. ನಮ್ಮ ಚಿನ್ನಿ ಆಲೇ ಒಂದು 3-4 ದಿವಸದಿಂದ ಪಾರ್ಕಿಗೆ ಹೋಗ್ಲೇಬೇಕು ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಒಂದ್ ದಿವಸ ಕರ್ಕೊಂಡು ಹೋಗಿದೆ, ಬಟ್ ಇನ್ನೊಂದ್ ದಿವಸ ಹೋಗೋಣ ಅಂತ ಅಂದ್ಬಿಟ್ಟು ಅಂದಿದ್ಲು. ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲು ಕ್ಯಾರೆಟ್ ಬೀಟ್ರೋಟ್ ಪಲ್ಯ ಮಾಡ್ಬಿಡೋಣ, ಸಂಜೆಗೆ ಚಪಾತಿ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಕ್ಯಾರೆಟ್ ಬೀಟ್ರೋಟ್ ಪಲ್ಯ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಪಾರ್ಕಿಗೆ ಹೋಗೋದು. ಪಾರ್ಕಿಗೆ ಹೋಗ್ಬಿಟ್ಟು ಆಮೇಲೆ ಅಕ್ಕನ ಗಾಡಿ ಕೊಡೋಕೆ ಹೋಗ್ಬೇಕು. ಅಕ್ಕನ ಗಾಡಿ ಇರೋದ್ರಿಂದ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೀನಿ. ಇಲ್ಲಾಂದ್ರೆ ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕಾಗಲ್ಲ. ಹುಡುಗರ್ನೆಲ್ಲ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ. ಅದಕ್ಕೆ ಅದನ್ನೆಲ್ಲ ಪಾರ್ಕಿಗೆ ಕರ್ಕೊಂಡೋಗಿ ಒಂದು ಅರ್ಧ ಗಂಟೆನಾದರೂ ಆಟ ಆಡಿಸ್ಕೊಂಡು ಅದಾದ್ಮೇಲೆ ಕರ್ಕೊಂಡು ಹೋಗ್ತೀನಿ. ಅಕ್ಕೋರ್ ಮನೆ ಹತ್ರಕ್ಕೆ ಹೋಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಕಿಂಗ್ ಇದು ಕ್ಯಾರೆಟ್ ಬೀಟ್ರೋಟ್ ಪಲ್ಯ ಮಾಡೋದನ್ನ ತೋರಿಸ್ಬಿಟ್ಟು ಅದಾದಮೇಲೆ ಹೋಗ್ತೀವಿ.
ಚಿನ್ನಿಗೆ ವಿಡಿಯೋ ಮಾಡು ಅಂತ ಹೇಳಿದೆ, ಅವಳು ಸೆಲ್ಫಿ ತೆಕ್ಕೋತಾ ಅಂದರೆ ಸೆಲ್ಫಿ ವಿಡಿಯೋ ಮಾಡ್ತಾಯಿದ್ಲು. ಸೊ ಅದಾದಮೇಲೆ ಬೇಡ ಅಂತ ಅಂದ್ಬಿಟ್ಟು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಏನಿಲ್ಲ, ಒಂದು ಬಾಣಲಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಅದಾದಮೇಲೆ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ಒಂದು ಮೆಣ್ಸಿನ್ಕಾಯಿ ಹಾಕೊಂಡು ಫ್ರೈ ಮಾಡಾದ್ಮೇಲೆ ಆ ಚಿಟಪಟ ಅಂತ ಇರ್ತದೆ, ಆ ಸಿಡಿಬಾರ್ದು ಅಂತ ಅಂದ್ಬಿಟ್ಟು ಈ ಥರ ವುಡನ್ದು ಚಾಪರ್ ಇತ್ತಲ್ಲ, ಸೊ ಅದನ್ನ ಇಟ್ಟಿದ್ದೆ. ವುಡನ್ ಜಾಸ್ತಿ ದಿನ ಮೇಂಟೈನ್ ಮಾಡಬೇಕು, ಅದು ಸೀಳು ಬಿಡಬಾರ್ದು ಅಂತಂದರೆ ಆಯಿಲ್ ಹಚ್ಚಿಡ್ತಾರೆ. ಇದು ಆಯಿಲ್ ಆರಿ ಸುಮ್ಮನೆ ವೇಸ್ಟ್ ಆಗೋದು, ಅದು ಇಟ್ಟರೆ ಅದಕ್ಕೆ ಯೂಸ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಇಟ್ಟೆ. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ನನಗೆ ಅಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದಾದಮೇಲೆ ಜೊತೆಗೆ ಕ್ಯಾರೆಟ್ ಬೀಟ್ರೋಟ್ನು ಕೂಡ ಹಾಕೋಬಿಟ್ಟೆ. ಇದಕ್ಕೆ ನಾನು ನೀರಂತೂ ಒಂದು ತೊಟ್ಟನ್ನು ಆ್ಯಡ್ ಮಾಡಿಲ್ಲ, ಹಾಗೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಚಪಾತಿಗಾಗಲ್ಲ, ದೋಸೆ ಮಾಡ್ಕೋತೀನಿ ಅಂತ ಅಂದರೆ ಫಸ್ಟೇ ನೀವು ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕೋಕ್ಕೂ ಮುಂಚೆ ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ, ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ಇನ್ನೇನೇನು ಹಾಕಿದ್ದೀನಿ ಇಂಗ್ರೀಡಿಯೆಂಟ್ಸ್ ಸೇಮ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ದೋಸೆಗೆ ಮಾತ್ರ, ಚಪಾತಿಗೆ ಅಷ್ಟು ಟೇಸ್ಟ್ ಇರಲ್ಲ ಕಡಲೆಬೇಳೆ. ನಾನು ಹಾಗಾಗಿ ಇವತ್ತು ಕಡಲೆಬೇಳೆ ಹಾಕಿಲ್ಲ, ಹಾಗೆ ಹಾಕ್ಕೊಂಡು ಒಂದು ತೊಟ್ಟು ನೀರು ಹಾಕ್ಬಾರ್ದು, ನೀರು ಹಾಕಿದ್ರೆ ಟೇಸ್ಟೇ ಹದಗೆಟ್ಟೋಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಮ್ಮ ಬೆಳ್ಳಿ ಕೂಡ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಅದಾದಮೇಲೆ ನಮ್ಮ ಚಿನ್ನಿ ನಾನು ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅನ್ನಲ್ಲ, ಹಾಗೆ ಎಲ್ಲ ಕೆಲಸನೂ ಮಾಡಿಕೊಡ್ತಾಯಿದ್ಲು. ಬೇಕೆಂದರೆ ಬೇಗ ಬೇಗ ಆಗಬೇಕಲ್ಲ, ಬೇಗ ಬೇಗ ಹೋಗ್ಬೇಕಲ್ಲ. ಸೊ ಹಾಗಾಗಿ ನಮ್ಮ ಅಕ್ಕ ಕಾಯ್ತಾಯಿದ್ಲು ಗಾಡಿಗೋಸ್ಕರ, ಅದಕ್ಕೋಸ್ಕರ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಆದಮೇಲೆ ಒಂದು ಸಲ ತಿರುಗಿಸ್ಬಿಟ್ಟು ಒಂದು ಸಣ್ಣ ಕುದೀಲಿ ಕುದಿಯೋಕ್ಕೆ, ಅಂದರೆ ತುಂಬ ಲೋ ಮಾಡಿಬಿಟ್ಟು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗೇ ಆಗಿರುತ್ತೆ. ಸೊ ನಾನು ಅದು ಒಂದು 2 ನಿಮಿಷ ಬಿಟ್ಬಿಟ್ಟು ಆಫ್ ಮಾಡಿಬಿಟ್ಟು ಹೋಗಿದೆ. ಅದನ್ನೇನು ಮತ್ತೆ ತೆಗೆದು ನೋಡೋಕ್ಕೆ ಹೋಗಲಿಲ್ಲ ನಾನು, ಯಾಕೆಂದರೆ ಸಂಜೆ ಬರ್ತೀನಲ್ಲ, ಸಂಜೆ ಬಂದಾಗ ಮತ್ತೆ ಚಪಾತಿ ಮಾಡೋ ಬಿಸಿ ಮಾಡಲೇಬೇಕು ಚಪಾತಿ ಮಾಡಬೇಕಾದ್ರೆ. ಹಾಗಾಗಿ ಹಾಗೆ ಬಿಟ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಹಾಗೆ ನಮ್ಮ ಚಿನ್ನಿ ಶಟ್ಲ್ ಕಾಕ್ ಆಡೋಣ ಅಕ್ಕ ಅಂತ ಅಂದ್ಲು. ಸೊ ಶಟ್ಲ್ ಕಾಕ್ನು ಕೂಡ ತಗೊಂಡು ಅವಳು ಕೂಡ ರೆಡಿ ಆದ್ಲು. ನಮ್ಮ ಚಿರು ಸೈಕಲ್ ಹೊಡಿತಾ ಇದ್ದ, ಸೈಕಲ್ನೆಲ್ಲ ಈಚೆನೇ ಹಾಗೆ ಎಲ್ಲಿ ಬೇಕಲ್ಲೇ ಮೇಲೆ ಹೊಡಿತಾ ಇದ್ದರೆ ಮೇಲೆಲ್ಲ ಬಿಟ್ಬಿಟ್ಟಿರ್ತಾನೆ, ಒಂದು ದಿನ ಎಲ್ಲ ಅಲ್ಲೇ ಇರುತ್ತೆ. ನಮಗೂ ಗಮನಿಸೋದೇ ಇಲ್ಲ, ಯಾಕೆಂದರೆ ನಾನು ಆ ರೂಮಲ್ಲಿ ಮನೆ ಕೊಡೋದಿಲ್ವಲ್ಲ, ನಮಗೂ ಗೊತ್ತೇ ಆಗಲ್ಲ, ಅಲ್ಲೇ ಬಿಟ್ಬಿಟ್ಟಿರ್ತಾನೆ. ಈಗ ಈಚೆ ಬಿಟ್ಟಿದ್ದ. ನಮ್ಮ ಚಿನ್ನು ಎತ್ತಿ ಹೊಲಕ್ಕೆ ನಿಲ್ಸಾದ್ಮೇಲೆ ಬೀಗ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ. ಹೊರಡ್ಬೇಕಾದ್ರೆ ಬಂದು ಸ್ಲಿಪ್ಪರ್ ಹಾಕೋತಾ ಇದ್ದೀವಿ. ಅವಾಗ ನೋಡಿದ್ವಿ ನಮ್ಮ ಚಿರುನೋ ನಮ್ಮ ಚಿನ್ನುನೋ ಯಾರೋ ಗೊತ್ತಿಲ್ಲ, ಚೊಂಬು ತಂದುಬಿಟ್ಟು ಮೆಟ್ಲ ಮೇಲೆ ಮಡಗ್ಬಿಟ್ಟಿದ್ರು. ಅದಾದಮೇಲೆ ಮತ್ತೆ ಅದನ್ನ ತೊಗೊಂಡೋಗಿ ಒಳಗೆ ಮಡಗ್ಬಿಟ್ಟು ಅದಾದಮೇಲೆ ಈಗ ಹೋಗ್ತಾ ಇದ್ದೀವಿ. ಗಾಡೀಲಿ ಬ್ರೇಕೇ ಇರಲಿಲ್ಲ, ಭಯ ಆಗ್ತಿತ್ತು ನಂಗೆ ನಿಜವಾಗ್ಲೂ ಓಡಿಸೋದಕ್ಕೆ. ಅಂದರೆ ತುಂಬ ಬ್ರೇಕೇ ಇಲ್ಲ ಅಂತಲೇ ಹೇಳ್ಬೋದು, ಹಾಗಾಗಿತ್ತು. ಹೆಂಗೋ ಕುಂಡ್ರಿಸ್ಕೊಂಡು ಹೊರಟೆ ನಮ್ಮ ಚಿನ್ನಿ ಬಲವಂತಕ್ಕೆ ಕರ್ಕೊಂಡೋಗಿ. ಅದಾದಮೇಲೆ ಪಾರ್ಕಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು. ನಮ್ಮ ಚಿರು ಈ ಜಾರು ಬಂಡೆ ಎಲ್ಲ ಆಡೋದಕ್ಕಿಂತ ದೊಡ್ಡೋರು ಆಡ್ತಾರಲ್ಲ ಅವೇ ಇಷ್ಟ ಅವನಿಗೆ. ಇಲ್ಲಿ ಹೋಗೋಕ್ಕೂ ಮುಂಚೆನೇ ಅಲ್ಲಿ ಹೊರಟೋಗ್ತಾನೆ, ಅಲ್ಲಿ ಆಟ ಆಡೋಣ ನಡಿಯಮ್ಮ ಅಲ್ಲಿ ಅಲ್ಲಿ ಅಂತ. ಇಲ್ಲಿಗೆ ಹೋಗ್ತಾ ಇದ್ದ. ಅದಾದಮೇಲೆ ಚಿರು ನಾವು ಅಲ್ಲಿಗೆ ಹೋಗ್ತೀವಿ ಅಂತ ಅಂದಿದ ತಕ್ಷಣ ಹೋಗಿ ಆಡೋಗು ಅಂದರೂ ರೆಡಿನೇ ಇಲ್ಲ ಅವ್ನು ಅಲ್ಲಿಗೆ ಹೋಗೋಕ್ಕೆ. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಅವ್ನು ಕರ್ಕೊಂಡು ಹೊರಟ್ವಿ, ಹೋಗೋಣ ಅಂತ ಅಂದ್ಬಿಟ್ಟು. ಅಂದರೆ ಸ್ವಲ್ಪ ಭಯ ನನಗೆ ಆಡ್ಸಬೇಕಾದ್ರೆ, ಅಂದರೆ ಅವನಿಗೆ ಕೈ ಸ್ವಲ್ಪ ಅಂದರೆ ಕುಳ್ಳ ಅಲ್ವ, ಇನ್ನೂ ಚಿಕ್ಕವನು, ಅಷ್ಟು ಕೈ ಎಟಕ್ಸಲ್ಲ ಆಟ ಆಡಬೇಕಾದ್ರೆ, ಎಲ್ಲಿ ಬಿದ್ದುಬಿಡ್ತಾನೋ ಅಂತ ಭಯ ಆಗುತ್ತೆ. ನಾವು ಚಿಕ್ಕೋರಿರಬೇಕಾದ್ರೆ ಶಟ್ಲ್ ಕಾಕ್ ಆಡಿದ್ದು, ಅಂದರೆ ಸ್ಕೂಲ್ ಟೈಮು ಸ್ಕೂಲಲ್ಲಿ ಹೋಗಬೇಕಾದ್ರೆ ಆಡ್ತಾಯಿದ್ದಿದ್ದು. ಅದರ್ವೈಸ್ ನಾವು ಎಲ್ಲೂ ಆಡಿಲ್ಲ. ಈ ಸಲ ತರಿಸ್ಕೊಂಡು, ಅದು ರಜೆ ಇನ್ನೇನು ಮುಗೀತು ಆವಾಗ ತರಿಸ್ಕೊಂಡಿದ್ದೀವಿ. ಯಾಕೆಂದರೆ ನಮ್ಮ ಚಿನ್ನಿ ಹೊರಟೋಗ್ತಾಳಲ್ವ, ಸ್ವಲ್ಪ ದಿವಸ ಆಡ್ಬೋದು, ಅದಾದಮೇಲೆ ಆಡೋಕ್ಕಾಗಲ್ಲ. ತುಂಬ ಚೆನ್ನಾಗಿತ್ತು ಆಡೋದಕ್ಕೆ ಮಾತ್ರ, ಚೆನ್ನಾಗಿ ಇಷ್ಟ ಆಗ್ತಿತ್ತು. ಆದರೆ ಪಾರ್ಕಲ್ಲೆಲ್ಲ ಚೆನ್ನಾಗಿ ಜಾಗ ಇರೋದಕ್ಕೆ ಅಲ್ಲೊಂದು ಸ್ವಲ್ಪ ತಾಳೋಣ ಅಂತಲೇ ತೊಗೊಂಡು ಹೋಗಿದ್ವಿ. ಅಲ್ಲಿ ತುಂಬ ಜನ ಕ್ರಿಕೆಟ್ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಕ್ರಿಕೆಟ್ ಆಡೋಕ್ಕೂ ಒಂದಿಷ್ಟು ಅಗಲ ಜಾಗ ಇದ್ದರೆ ಸಾಕು, ಅಲ್ಲಿ ಕ್ರಿಕೆಟು ಈ ಥರ ಶಟಲ್ ಕಾಕ್ಗಳು ಆಟ ಆಡ್ತಾಯಿದ್ರು. ಸೊ ಚೆನ್ನಾಗಿದೆ ಈ ಪಾರ್ಕು. ಅಂದರೆ ಜೋಕಾಲಿ ಒಂದು ಇಲ್ಲ, ಇದು ಇನ್ನೊಂದು ಪಾರ್ಕ್ ಇದೆಯಂತೆ, ಅದು ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾವು ಬರೋದು ಇದೇ ಪಾರ್ಕಿಗೆ. ಅಲ್ಲಿ ಜಾರು ಬಂಡಿ ಐತೆ ಅಷ್ಟೇ, ಬೇರೆ ಬೇರೆ ಥರ ಗೇಮ್ಸ್ ಎಲ್ಲ ಇರುತ್ತೆ. ಅದನ್ನು ನನ್ನಿಷ್ಟ, ನನಗೆ ಇಲ್ಲೇ ಎಲ್ಲೋ ಸರೌಂಡಿಂಗಲ್ಲಿ ಇದೆ, ಆದರೆ ನನಗೆ ಗೊತ್ತಿಲ್ಲ ಅಷ್ಟೇ ಆ ಏರಿಯಾದಲ್ಲಿ ಡಿ ಗ್ರೂಪಲ್ಲಿ. ಇದೊಂದು ಪಾರ್ಕಿಗೆ ಬಂದು ಆಟ ಆಡಿಸ್ಕೊಂಡು ಕರ್ಕೊಂಡೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಬಂದಿದ್ದೀನಿ. ಒಂದು ಅರ್ಧ ಗಂಟೆ ಟೈಮ್ ಇದ್ದಿದ್ದಷ್ಟೇ. ನಮ್ಮ ಅಕ್ಕ ಆಲೇ ಫೋನ್ ಮಾಡ್ತಾಯಿದ್ಲು, ಅಂದರೆ ಅವರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಹಾಗಾಗಿ ಬೇಗ ಬಾ ಬೇಗ ಬಾ ಅಂತ ಫೋನ್ ಮಾಡಿದ್ಲು. ನಾನು ಎಲ್ಲೋ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅವ್ರನ್ನ ಕರೆಕ್ಟಾಗಿ ಒಂದು 20 ನಿಮಿಷನೂ ಆಡಿಸಿಲ್ಲ ಪಾಪ, ಬೇಗ ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ಒಂದು ಎಲ್ಲ ಒಂದೊಂದು ರೌಂಡು ಅದೇ ಆಟಗಳನ್ನ ಆಟ ಆಡಿದ್ರು. ಅದಾದಮೇಲೆ ಶಟ್ಲ್ ಕಾಕು ನಾನೊಂದು ರೌಂಡು, ಚಿರು ಕೈಲಿ ಒಂದ್ಸಲ ಆಡಿಸ್ಬಿಟ್ಟು ಅದಾದಮೇಲೆ ಚಿನ್ನು ಒಂದು ಸ್ವಲ್ಪ ಹೊತ್ತು ಆಡ್ದ ಅಷ್ಟೇ. ಅದಾದಮೇಲೆ ಕರ್ಕೊಂಡು ಹೊರಟೆ. ಅಕ್ಕೋರ ಮನೆ ಹತ್ರಕ್ಕೆ ಹೋದರೆ ಅಕ್ಕ ನೋಡಿದ್ರೆ ಅವಳು ರೆಡಿಯಾಗಿರಲಿಲ್ಲ. ಅಂದರೆ ಬೆಳಿಗ್ಗೆ ಮಧ್ಯಾಹ್ನ ಬೆಳಿಗ್ಗೆ ಸಾರಿ ಸ್ಕೂಲ್ಗೆ admission ಮಾಡೋಕ್ಕೆ ಹೋಗಿರ್ಲಿಲ್ಲ, ಅಷ್ಟೇ ರೆಡಿಯಾಗಿದ್ದಿದ್ದು. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಏನು ಕೈ ಕಾಲು ಮುಖ ತೊಳ್ಕೊಂಡು ಏನೂ ಮಾಡಿರಲಿಲ್ಲ. ಅವಳು ಬುಕ್ಸ್ನ ರೆಡಿ ಮಾಡ್ತಾ ಕೂತಿದ್ಲು. ಅಂದರೆ ಪೂರ್ವಿತಕ್ಕೆ ಕೊಟ್ಟಿದ್ರಲ್ಲ ನಮ್ಮ ಅಕ್ಕನ ಮಗ ಚಿಕ್ಕವನಿಗೆ, ಸೊ ಅವನ್ನ ರ್ಯಾಪರ್ ಹಾಕ್ತಾಯಿದ್ಲು. ಎಲ್ಲ ಕಟ್ಟಿಂಗೆಲ್ಲ ಆಗಿದೆಯಲ್ಲ ಅದು, ಅಂದರೆ ರೆಡಿ ಬರುತ್ತೆ. ಸೊ ನಾವಿನ್ನೇನಿಲ್ಲ, ಅದೊಂದು ಸೈಡಲ್ಲಿ ಕಟ್ ಮಾಡ್ಕೊಂಡು ಇದು ಮಾಡೋವಂಥದ್ದು. ಹಾಗಾಗಿ ಅದನ್ನ ಫಸ್ಟ್ ರೆಡಿ ಮಾಡಿ ಇಟ್ಬಿಡೋಣ ಅಂತ ರೆಡಿ ಮಾಡಿ ಇಡ್ತಾಯಿದ್ಲು. ಮಾಮ ಸ್ವಲ್ಪ ಲೇಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಪಾಯಸ ಮಾಡಿದ್ಲಂತೆ. ಸೊ ಪಾಯಸ ಹಾಕೊಟ್ಲು, ಕುಡಿದ್ಬಿಟ್ಟು ಮತ್ತೆ ಅಲ್ಲಿ ಇನ್ನೂ ಟೈಮ್ ಇತ್ತು, ಹೋಗಿರಲಿಲ್ಲ ನಮ್ಮ ಅಕ್ಕ, ಇನ್ನೂ ಹೋಗೋಕ್ಕೆ ರೆಡಿ ಆಗ್ತಾಯಿರ್ಲಿಲ್ವಲ್ಲ, ಹಾಗಾಗಿ ಇನ್ನೊಂದ್ಸಲ ಆಡ್ತಾಯಿದ್ದೀವಿ. ಯಾಕೆಂದರೆ ಅಲ್ಲಿ ನಿಜವಾಗ್ಲೂ ಆಡಿದ್ದು ಒಂದು ಎರಡು ರೌಂಡ್ ಅಷ್ಟೇ. ಸೊ ಅದಕ್ಕೋಸ್ಕರ
ಆಂಟಿ ಆಡೋಣ ಬಾ ಅಂತ ನಮ್ಮ ಚಿನ್ನು ಕರೆದ. ಸೊ ನಮ್ಮ ಚಿನ್ನನ ಜೊತೆ ನಮ್ಮ ಚಿನ್ನಿ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಅದಾದಮೇಲೆ ನಮ್ಮ ಮನೆ ಕಡೆಗೆ ಹೊರಟ್ವಿ. ಅವರು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತೀನಿ ಅಂತಂದರು. ಒಂದು ಅರ್ಧ ಗಂಟೆ ರೆಡಿ ಆದ ಆಟ ಆಡಿದ್ವಿ. ಅದಾದಮೇಲೆ ಮತ್ತೆ ನಮ್ಮ ಮನೆ ಕಡೆಗೆ ಬಂದು ಬೆಳಿಗ್ಗೆನೇ ಸಾರಿ ಮಧ್ಯಾಹ್ನನೇ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಮಾಡಿಟ್ಬಿಟ್ಟು ಹೋಗಿದ್ನಲ್ಲ, ಸೊ ಇನ್ನೊಂದು ಕ್ಯಾರೆಟ್ ಬೀಟ್ರೂಟ್ ಇತ್ತು, ಅದಕ್ಕೆ ಬೀಟ್ರೂಟ್ ಜ್ಯೂಸ್ ಮಾಡಿಕೊಂಡು ಅದಕ್ಕೆ ಚಪಾತಿ ಹಿಟ್ಟು ಕಲಸಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಕಲಿಸ್ತಾ ಇದ್ದೀನಿ. ಅಂದರೆ ಬೇರೆ ಏನಾದ್ರು ಗ್ರೇವಿ ಇದ್ದರೆ ಚೆನ್ನಾಗಿರೋದು. ಅದು ಕ್ಯಾರೆಟ್ ಬೀಟ್ರೂಟ್ ಪಲ್ಯಕ್ಕೆ ಇದು ಬೀಟ್ರೂಟು ಒಂಥರ ಸಿಹಿ ಆಗುತ್ತೆ. ನಮಗೆ ತಿನ್ನೋಕ್ಕಾಗಲ್ಲ ಅಂತ ಏನು ಅನ್ನಿಸ್ಲಿಲ್ಲ, ಯಾಕೆಂದರೆ ನಾವು ಜಾಸ್ತಿ ಮಾಡ್ಕೊಂಡಿರಲಿಲ್ಲ. ಒಂದೆರಡು ಚಪಾತಿ, ಅನ್ನ ಸಾಂಬಾರು, ಇಲ್ಲ ಅನ್ನ ಮೊಸರು ಊಟ ಮಾಡೋಣ ಅಂತ ಅಂದ್ಕೊಂಡು ಮಾಡ್ಕೊಂಡಿದ್ದಿದ್ದು. ಹಾಗಾಗಿ ಏನು ಜಾಸ್ತಿ ಹೆವಿ ಅನ್ನಿಸ್ಲಿಲ್ಲ. ಸೊ ಫಸ್ಟು ಕ್ಯಾರೆಟ್ನ ಸಣ್ಣ ಸಣ್ಣ ಬೀಟ್ರೋಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಫಸ್ಟು ತರಿನೇ ರುಬ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇದು ನಮ್ಮ ಚಿರು, ಅಂದರೆ ಚಿರು ಮದರ್ಸ್ ಡೇಗೆ ನಮ್ಮ ಚಿನ್ನಿ ಕೊಟ್ಟಿರೋ ಗಿಫ್ಟ್. ಈಗ ನೋಡಿ ಈ ಥರ ಸ್ವಲ್ಪ ಬ್ಲೆಂಡ್ ಆಗಿದೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ಆವಾಗಲೇ ಒಂದು ಸ್ವಲ್ಪ ಹಾಕೊಂಡಿದ್ದೆ, ಈಗ ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅಂದರೂ ನೀನು ಎಷ್ಟೇ ಚೆನ್ನಾಗಿ ರುಬ್ಬಿದ್ರು ನಮ್ಮ ಮಿಕ್ಸಿಲಂತೂ ಒಂದಾರು ಉಂಡೆ ಇದ್ದೇ ಇರುತ್ತೆ. ಇದು ಆಲ್ಮೋಸ್ಟ್ ತುಂಬ ಹಳೇ ಮಿಕ್ಸಿ, ಇನ್ನೂ ರನ್ ಆಗ್ತಾಯಿದೆ. ಸೊ ಆಗಲಿ ಎಲ್ಲಿವರೆಗೂ ಆಗುತ್ತೋ ಗೊತ್ತಿಲ್ಲ. ಸೊ ರೌಂಡ್ ಹೊಡಿತಾ ಇದೆ, ಹೊಡಿಲಿ. ಚೆನ್ನಾಗಿ ರುಬ್ಕೊಂಡು ಅದನ್ನ ಏನು ನಾನು ಫಿಲ್ಟರ್ ಮಾಡೋಲ್ಲ. ಸೊ ಜ್ಯೂಸ್ ಏನು ಸೋಸೋದಕ್ಕೆ ಹೋಗಲ್ಲ, ಸೇಮ್ ಫುಲ್ ಹೆಂಗಿರುತ್ತೆ ಜ್ಯೂಸನ್ನ ಇದೇ ಹಾಕ್ಕೊಂಡು ಹಸಿಟ್ಟಿಗೆ ಮಿಕ್ಸ್ ಮಾಡ್ಕೊತೀನಿ. ಗೋಧಿ ಹಸಿಟ್ಟು ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಸಾಫ್ಟಾಗಿ ಆಗುತ್ತೆ ಚಪಾತಿ.
ಆರೋಗ್ಯಕ್ಕೂ ಒಳ್ಳೆಯದು ಈ ಚಪಾತಿ, ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ನಮ್ಮ ಅಕ್ಕ ನೋಡಿ ಎಷ್ಟು ಅಗಲ ಒತ್ತುತ್ತದೆ. ಯಾಕೋ ಇಷ್ಟೊಂದು ಅಗಲ ಬೇಡ ನೋಡಿ, ಅದು ಒಣ್ಕೋತಾ ಇದೆ. ಸಾಕು ಸಾಕು ಅಂತಂದ್ಬಿಟ್ಟು ಚೆನ್ನಾಗಿದೆ. ಯಾಕಂದರೆ ಬೀಟ್ರೋಟ್ ಅಲ್ವಾ, ಸೊ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ಮಾಡಿಕೊಟ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಏನಂದರೆ ಅವರು ಆಟ ಆಡ್ಕೊಂಡು ತಿಂದರೆ ವಾವ್ ಕಲರ್ ಇದೆ ಅಂತ. ಇವಾಗ ಏನು ಮಾಡಿ ಅಂದರೆ ಕ್ಯಾರೆಟ್ ಒಂದಾಕಿ, ಬೀಟ್ರೋಟ್ ಒಂದು ಹಾಕಿ, ಓಕೆನಾ? ನಾನು ತುಂಬ
ತೋರಿಸ್ತೀನಿ ಏನಂದರೆ ತೋರಿಸ್ತಾ ಇದ್ದೀನಿ.
ತೊದ್ಲಿಸ್ತೀನಿ ಅನ್ನೋದನ್ನೇ ತೊದ್ಲಿಸ್ತಾ ಇದ್ದೀನಿ. ಮತ್ತಿನ್ನು ಹೌದೌದೌದೌದು, ನಾನಿಲ್ಲಿ
ಕರೆಕ್ಟ್ ಅಂತ ಆನ್ಸರ್.
ಕಾಯ್ತಾ ಇದೆ. ನಮ್ಮ ಅಕ್ಕನ ತಲೆ ಇಟ್ಬಿಡ್ಲ ಹೇಳಿ ನೋಡಿ, ಆಲೆ ಊದ್ಕೋತಾ ಇದೆ.
ಏನಕ್ಕದು?
ಇಲ್ಲ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ರು, ಅಕ್ಕೋರು ಪ್ರಸಾದ ತಂದು ಕೊಟ್ಟಿದ್ದಾರೆ. ಸ್ವೀಟ್ ಪ್ರಸಾದ ತಿಂತೀಯಾ? ಕೊಡ್ತೀನಿ ತಡಿ. ಚಿನ್ನಿ ಮ್ಯಾಂಗೋ ತಿಂತಿದ್ದಾಳೆ, ತೋತಾಪುರಿ.
ನಮ್ಮ ಚಿನ್ನಿ ಇಷ್ಟು ತನಕ ಮಾತಾಡಿದ್ನೆಲ್ಲ ಕೇಳಿಸ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅವಳದೇ ಆದ ಒಂದು ಕಾಮೆಂಟ್ರಿನ ಕೊಡ್ತಾ ಇರ್ತಾಳೆ ವೀಡಿಯೋ ಮಾಡಬೇಕಾದ್ರೆ. ಅಂದರೆ ತುಂಬ ದಿನ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಸ್ವಲ್ಪ ಏನೋ ಒಂಥರ ತುಂಬ ಏನೋ ಕೆಲಸ ಜಾಸ್ತಿ ಆಗ್ತಾಯಿದೆಯೇನೋ ಅಂತ ಅನಿಸುತ್ತೆ. ಯಾಕೆ ಅಂತ ಗೊತ್ತಿಲ್ಲ ನನಗೆ. ಸ್ವಲ್ಪ ನಾನೇ ಈಗ ಒಂದು ರೌಂಡ್ ತಪ್ಪಾಗ್ಬಿಟ್ಟಿದ್ದೀನಿ, ಊರ ಕಡೆ ಎಲ್ಲ ಹೋಗಿ ಅದು ಇದು ತಿಂಡಿ ಮಾಡಿ ತಿಂದು. ಸೊ ಹಾಗಾಗಿ ಒಂದು ಸ್ವಲ್ಪ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಸೊ ನೋಡೋಣ, ಇನ್ಮೇಲೆ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಅಲ್ಲಿ ಅಲ್ಲಿಗೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಊಟ ಇಷ್ಟೇ. ಬೀಟ್ರೋಟ್ ಚಪಾತಿ ಹಾಗೆ ಬೀಟ್ರೋಟ್ ಪಲ್ಯ ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ಚಟ್ನಿ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ಗೆ ಬರೀ ಚಪಾತಿ ಆಗಲ್ಲ, ಅಂದರೆ ಚಪಾತಿ ಜೊತೆಗೆ ರೈಸ್ ಇರಬೇಕು, ಹಾಗಾಗಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಚಟ್ನಿ ಅನ್ನ ಅಂದರೆ ಚೆನ್ನಾಗಿ ಊಟ ಮಾಡ್ತಾರೆ. ಹಾಗಾಗಿ ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Bye.